Hi guys, welcome back to Chandrakala vlogs. ಇವತ್ತಿನ ದಿನ ನಾನು ಕೆಲವೊಂದು ವಿಶೇಷ ಮಾಹಿತಿಯನ್ನು ತಂದಿದ್ದೀನಿ. ಹೌದು, ಏನು ಅಂದರೆ ನಿಮಗೆ ತಮ್ನೇಲಲ್ಲಿ ನೋಡ್ತಿದ್ದಂಗೆ ಗೊತ್ತಾಗಿರತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ದೇವರ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಯಾವ ಯಾವ ರೀತಿಯ ಅನುಭವ ಆಗತ್ತೆ ನಮಗೆ ಅನ್ನೋದನ್ನು, ಯಾವ ಯಾವ ರೀತಿ ಅನುಭವಗಳ ಆದರೆ ನಮಗೆ ಏನೇನು ಫಲಗಳು ಸಿಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳಿತಾ ಹೋಗೋಣ. ಹೌದಲ್ವಾ? ನಾವು ಪೂಜೆ ಮಾಡೋದೇ ನಮಗೆ ಒಂದು ಒಳ್ಳೆ ಫಲಗಳು ಸಿಕ್ಕಲಿ ಅನ್ನೋ ಒಂದು ಕಾರಣಕ್ಕೆ. ಆದರೆ ನಾವು ದೇವ್ರ ಪೂಜೆ ಮಾಡಿದಾಗ ನಮಗೆ ಏನು ಫಲ ಸಿಕ್ಕತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಲ್ವಾ? ಸೊ ಆ ಮಾಹಿತಿಯನ್ನು ನಾನು ತಿಳಿಸ್ತಾ ಹೋಗ್ತೀನಿ, ಬನ್ನಿ. ತುಂಬ ಭಕ್ತಿಯಿಂದ ದೇವರ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಆಕಳಿಕೆ ವಿಪರೀತವಾಗಿ ಬರ್ತಾ ಇರುತ್ತೆ, ಪದೇ ಪದೇ ಆಕಳಿಕೆ ಬರ್ತಾ ಇರುತ್ತೆ. ಈ ಥರ ಆಕಳಿಕೆ ಬಂದರೆ ಏನಪ್ಪ ಅರ್ಥ ಅಂತ ಹೇಳಿದರೆ, ನಮ್ಮ ವಿಚಾರಗಳು ದೇವರ ಹತ್ರ ಶುದ್ಧಿ ಆಗ್ತಾ ಹೋಗ್ತಾ ಇದೆ ಅಂತ ಅರ್ಥ. ಏನು ನಮ್ಮ ನಾವು ಮನಸ್ಸಿನಲ್ಲಿ ವಿಚಾರಗಳನ್ನ ಇಟ್ಕೊಂಡಿರ್ತೀವೋ, ಅದು ಒಳ್ಳೆಯದೇ ಆಗಲಿ ಅಥವಾ ಕೆಟ್ಟದ್ದೇ ಆಗಲಿ, ಅವೆಲ್ಲ ವಿಚಾರಗಳು ಶುದ್ಧಿ ಆಗ್ತಾ ಹೋಗ್ತಾ ಇದೆ ಅಂತ ಅರ್ಥ. ಇನ್ನು ದೇವರನ್ನು ತುಂಬ ಭಕ್ತಿಯಿಂದ ಪೂಜೆ ಮಾಡುವಂಥ ಸಮಯದಲ್ಲಿ ಆಟೋಮೆಟಿಕಲಿ ಕೆಲವರಿಗೆ ಕಣ್ಣೀರು ಸುರ್ತಾ ಇರುತ್ತೆ. ತುಂಬ ಇದಾಗಿ ದೇವ್ರನ್ನ ನೋಡ್ತಿದ್ದ ಹಾಗೆ ಕಣ್ಣೀರು ಬರ್ತಾ ಇರುತ್ತೆ. ಅದು ಕಣ್ಣೀರು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಕೆಲವರಿಗೆ ಏನಪ್ಪ ಇದು ದೇವ್ರನ್ನ ನೋಡಿದ್ರೆ ಇವ್ರು ಯಾರೋ ಯಾಕೆ ಈ ಥರ ಅಳ್ತಾ ಇದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಆದರೆ ದೇವರನ್ನ ದೇವರ ಮುಂದೆ ನಿಂತಾಗ ಅಥವಾ ದೇವರ ಪೂಜೆ ಮಾಡಬೇಕಾದ್ರೆ ಆ ಥರ ಕಣ್ಣೀರು ಬಂದರೆ ನಾವು ದೇವರ ಜೊತೆ ಸಂಪರ್ಕದಲ್ಲಿ ಇದ್ದೀವಿ ಅಂತ ಅರ್ಥ. ದೇವರ ಜೊತೆ ನಾವು ಸಂಪರ್ಕದಲ್ಲಿ ಇದ್ದೀವಿ ಅಂತಲೇ ಅರ್ಥ. ಈ ಹಾಗೆ ನಾವು ಪೂಜೆ ಮಾಡುವಂಥ ಸಮಯದಲ್ಲಿ ಕೆಲವೊಂದು ಸಲ ನೋಡಬೇಕು, ನೋಡ್ಬೋದು ನೀವು, ತುಂಬ ರೋಮಾಂಚನಕಾರಿ ಆಗತ್ತೆ. ಅಂದರೆ ನಮಗೆ ಈ ಮೈಯೆಲ್ಲ ಜುಮ್ಮನ್ನು ಅನಿಸೋ ರೀತಿಯಲ್ಲಿ ಆಗತ್ತೆ. ಅಂದರೆ ಗೂಸ್ ಬಂಪ್ಸ್ ಬರ್ತಾ ಇರುತ್ತೆ. ದೇವ್ರನ್ನ ನೋಡಬೇಕಾದ್ರೆ ಅಷ್ಟು ರೋಮಾಂಚನ ಆಗ್ತಾ ಇರುತ್ತೆ. ಅದು ಹೇಗಪ್ಪ, ಏನಕ್ಕೆ ಆ ಥರ ಆಗ್ತಾ ಇರುತ್ತೆ ಅಂತ ಅಂದರೆ, ದೈವಿ ಶಕ್ತಿ ನಮ್ಮ ದೇಹವನ್ನು ಸ್ಪರ್ಶ ಮಾಡ್ತಿದೆ ಅಂತ ಅರ್ಥ. ಆ ದೈವಶಕ್ತಿ ಏನಿರುತ್ತೋ ಅದು ನಮ್ಮ ದೇಹವನ್ನು ಸ್ಪರ್ಶ ಮಾಡ್ತಾ ಇದೆ. ಆಗ ಅದಕ್ಕೆ ನಮಗೆ ಆ ಗೂಸ್ ಬಂಪ್ಸ್ ಅನ್ನೋದು, ರೋಮಾಂಚನ ಆಗೋದು ಆಗ್ತಾ ಇರುತ್ತೆ. ಹಾಗೆ ಕೆಲವೊಮ್ಮೆ ನೀವು ನೋಡ್ದಿರ್ಬೋದು, ನಮಗೆ ಮನಸ್ಸು ಕೆಟ್ಟಿರತ್ತೆ ಅಥವಾ ಬೇರೆ ಏನೋ ಒಂದು ಮನೆಯಲ್ಲಿ ಕಲಹ ಆಗಿರ್ಬೋದು ಅಥವಾ ಯಾವುದೋ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಂಥ ವಿಷಯ ಆಗಿರ್ಬೋದು. ಅಂಥ ಸಮಯದಲ್ಲಿ ನಾವು ದೇವರ ಪೂಜೆಯನ್ನು ಮಾಡಿ ನೆಮ್ಮದಿ ತೊಗೊಳ್ಳೋಣಪ್ಪ, ಸ್ವಲ್ಪ ದೇವ್ರ ಮುಂದೆ ಕೂತ್ಕೊಂಡ್ರೆ ನನಗೆ ಸ್ವಲ್ಪನಾದರೂ ಸಮಾಧಾನ ಸಿಗುತ್ತೆ ಅಂತ ಅಂದ್ಕೊಂಡು ಹೋಗಿ ದೇವ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡುವಂಥ ಸಮಯದಲ್ಲಿ ಬರೀ ಕೆಟ್ಟ ಕೆಟ್ಟ ಯೋಚನೆಗಳೇ ಬರ್ತಾ ಇರುತ್ತೆ. ನೆಗೆಟಿವ್ ಥಾಟ್ಸ್, ನಕಾರಾತ್ಮಕ ಶಕ್ತಿ ನಮ್ಮಲ್ಲಿ ತುಂಬೋಗಿರುತ್ತೆ. ನಾವು ಏನೇ ಯೋ ನಾವು ಯಾವುದೇ ಥರ ಮಂತ್ರಗಳನ್ನು ಹೇಳಿಕೊಂಡು ನಾವು ಪೂಜೆ ಮಾಡ ಮಾಡೋಣ ಅಂತ ಹೋಗಿ ಕೂತ್ಕೊಂಡಾಗ ಆ ಮಂತ್ರಗಳು ಬಾಯಿಂದ ಪಠಿಸೋದಕ್ಕೆ ಆಗೋದಿಲ್ಲ. ಬರೀ ಕೆಟ್ಟ ಯೋಚನೆಗಳೇ ಬರ್ತಾ ಇರುತ್ತೆ. ಆ ಥರ ಯೋಚನೆ ಯಾಕೆ ಬರುತ್ತೆ ಅಂದರೆ, ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತಲೇ ಅರ್ಥ.
ನೋಡಿ, ಇದಿಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರಿ. ಹಾಗೆ ಕೆಲವೊಂದು ನುಡಿಮುತ್ತುಗಳನ್ನು ತಿಳ್ಕೊಳ್ತಾ ಹೋಗೋಣ. ಒಂದು ಎರಡು ಮೂರು ನುಡಿಗಳನ್ನು ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾವು ನಿಂತ ಗಡಿಯಾರವನ್ನು ನೋಡಬಾರ್ದು. ಯಾವಾಗ ನಿಂತ ಗಡಿಯಾರವನ್ನು ನೋಡ್ತೀವೋ, ಹೇಗೆ ಅದು ಚಲನೆಯಲ್ಲಿ ಇದ್ದರೆ ನಮ್ಮ ಜೀವನವೂ ನಮ್ಮ ಆ ದಿನವೂ ಅದೇ ಥರ ಚಲನೆಯಲ್ಲಿರುತ್ತೆ. ನಿಂತ ಗಡಿಯಾರವನ್ನು ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನು ನೋಡಿದ್ರೆ ನಮ್ಮ ಜೀವನವು ನಮ್ಮ ಒಂದು ಆ ದಿನದ ಹಾದಿಯೂ ಹಾಗೆ ಸ್ಟ್ರಕ್ ಆಗಿಬಿಡುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡಬಾರ್ದು. ಯಾಕೆ ಅಂದರೆ ಅದರಲ್ಲಿ ನೆಗೆಟಿವ್ ಎನರ್ಜಿ ಇರೋದ್ರಿಂದ ನಾವು ಬೇಗ ಆ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ನಾವು ಕನ್ನಡಿಯನ್ನು ನೋಡಬಾರ್ದು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಅಡುಗೆ ಮನೆಯಲ್ಲಿ ಹೋಗಿ, ಮನೆಯಲ್ಲಿ ನಾವು ಅಡುಗೆ ಮನೆಯೆಲ್ಲ ಕೆಲವರು ರಾತ್ರಿಯಲ್ಲೇ ಸ್ವಚ್ಛ ಮಾಡಿ ಇಟ್ಕೊಂಡಿರ್ತಾರೆ. ಆ ಸ್ವಚ್ಛ ಮಾಡಿ ಇಟ್ಟು ಎಲ್ಲ ಪಾತ್ರೆಗಳನ್ನು ತೊಳೆದು ಇಟ್ಬಿಟ್ಟಿರ್ತಾರೆ. ಆ ತೊಳೆದು ಇಟ್ಟಾಗ ಬೆಳಗ್ಗೆ ಎದ್ದು ಆ ಖಾಲಿ ಪಾತ್ರೆಗಳನ್ನು ನೋಡಬಾರ್ದು. ಹಾಗೆ ಸಿಂಕಿನಲ್ಲಿ ತುಂಬಿರುವಂಥ ಮುಸುರೆ ಪಾತ್ರೆಗಳನ್ನು ನೋಡಬಾರ್ದು. ಇದೆಲ್ಲ ನೋಡೋದ್ರಿಂದ ಆ ದಿನ ಒಂಥರ ಕಸಿವಿಸಿ, ಒಂದು ಒಂದು ಆ ದಿನವನ್ನು ನಾವು ತುಂಬ ಒಂದು ಇದರಲ್ಲಿ ನಾವು ಕಳೆಯೋದಕ್ಕೆ ಆಗೋದೇ ಇಲ್ಲ. ಅಂದರೆ ನಾವು ಒಂದು ಖುಷಿಯಾಗಿ ಆ ದಿನವನ್ನು ಕಳೆಯೋದಕ್ಕಾಗೋದಿಲ್ಲ. ಆದ್ದರಿಂದ ಆದಷ್ಟು ಖಾಲಿ ಪಾತ್ರೆಗಳನ್ನು ನೋಡುವಂಥದ್ದು, ಮುಸುರೆ ಪಾತ್ರೆಗಳನ್ನು ನೋಡುವಂಥದ್ದು, ಕನ್ನಡಿಯನ್ನು ನೋಡುವಂಥದ್ದು, ನಿಂತ ಗಡಿಯಾರವನ್ನು ನೋಡುವಂಥದ್ದು ಇದೆಲ್ಲ ನಿಲ್ಲಿಸಬೇಕು. ಆದಷ್ಟು ನಮ್ಮ ಒಂದು ಜೀವನದಲ್ಲಿ ಆಚಾರ ವಿಚಾರಗಳನ್ನು ನಾವು ಪಾಲನೆ ಮಾಡ್ತಾ ಹೋಗಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಕ್ರೂರ ಮೃಗಗಳ ಚಿತ್ರವನ್ನು ನೋಡೋದನ್ನು ನಿಲ್ಲಿಸಬೇಕು. ಈ ಮಾಹಿತಿ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. Thank.